ಗಸಗಸೆ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬೌಲ್ ತಗೊಳ್ಳಿ ಫಸ್ಟು. ಅದರಲ್ಲಿ ಗೋಡಂಬಿ, ನೀರು, ಅಕ್ಕಿ ಎರಡೆರಡು ಸ್ಪೂನ್ ಹಾಕಿ ಅರ್ಧ ಗಂಟೆ ನೆನೆಯೋಕ್ಕಿಡಿ. ಅರ್ಧ ಗಂಟೆ ಆದಮೇಲೆ ಒಂದು ಜಾರ್ ತಗೊಳ್ಳಿ. ಅದರಲ್ಲಿ ತೆಂಗಿನಕಾಯಿ, ಏಲಕ್ಕಿ ಮತ್ತು ಗೋಡಂಬಿ ಅಕ್ಕಿ ಅದನ್ನು ನೀರು ತೆಗೆದು ಅದರ ಜೊತೆಗೆ ಗಸಗಸೆನ ಹುರಿದು ಅದರಲ್ಲಿ ಹಾಕಿ ರುಬ್ಕೋಬೇಕು. ರುಬ್ಬಿದ ನಂತರ ಒಂದು ಪಾತ್ರೆ ತಗೊಳ್ಳಿ. ಅದರಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಹಾಕಿದ ನಂತರ ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಕೈ ಆಡಿಸಿ. ಇನ್ನೊಂದು ಕಡೆ ಬೆಲ್ಲ ಬೆಲ್ಲದ ನೀರಿರುತ್ತಲ್ಲ ಅದನ್ನು ಸೋಸಿ ಅದರಲ್ಲಿ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ. ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಕಮ್ಮಿ ಮಾಡಿ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಗಸಗಸೆ ಪಾಯಸ ರೆಡಿ. ಒಂದು ಸತಿ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಗಟ್ಟಿಯಾಗಿ ಚೆನ್ನಾಗಿರುತ್ತೆ.